ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಮಾಸ ಭವಿಷ್ಯ ಪ್ರತಿ ತಿಂಗಳು ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ಪರಿಣಾಮ ಏನಿರುತ್ತೆ, ಅವರ ಒಂದು ಆಶೀರ್ವಾದ ಏನಿರುತ್ತೆ, ಅಥವಾ ಅವ್ರದ್ದೊಂದು ಕಂಟಕ ಏನಿರುತ್ತೆ, ಅವ್ರಿಗೆ ಏನೇ ಅಂದರೆ ಯಾವುದೇ ಗ್ರಹಗಳದ್ದು ಒಂದು ಸಂಚಾರ ಇರ್ಬೋದು, ಅಥವಾ ನಮ್ಮ ರಾಶಿಯ ಮೇಲೆ ಆ ಗ್ರಹಗಳ ಒಂದು ಪರಿಣಾಮ ಹೇಗಿರುತ್ತೆ, ಏನು ಪ್ರಭಾವ ಬೀರುತ್ತವೆ, ಪ್ರತಿ ತಿಂಗಳು ಇದೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ. ಜೂನ್ ತಿಂಗಳಲ್ಲಿ ನಮ್ಮೆಲ್ಲರ ರಾಶಿಯ ಮೇಲೆ ಗ್ರಹಗಳ ಒಂದು ಪರಿಣಾಮ ಹೆಂಗಿದೆ ಅನ್ನೋದನ್ನ ತಿಳ್ಕೊಬೇಕು. ಸೊ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾದ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಯಾರ್ಯಾರ ರಾಶಿಗಳ ಮೇಲೆ ಈ ತಿಂಗಳಲ್ಲಿ ಏನೆಲ್ಲ ಒಳ್ಳೆಯದು ಅಥವಾ ಕೆಡುಕು, ಅಥವಾ ಕೆಡುಕಾಗೋದಿದ್ರೆ ಅದನ್ನು ತಡೆಯೋದು ಹೇಗೆ, ಅದಕ್ಕೆ ಪರಿಣಾಮಗಳೇನು, ಅದರಿಂದ ಆಗುವಂಥ ಪರಿಣಾಮಗಳನ್ನ ನಾವು ತಕ್ಕ ಮಟ್ಟಿಗೆ ತಡೆಗಟ್ಟೋದಾದರೆ ಅಥವಾ ಅದನ್ನು ಪರಿಹಾರ ಮಾಡೋದಾದರೆ ಹೇಗೆ ಮಾಡಬಹುದು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಗುರುಗಳೇ, ಈಗ ಪ್ರತಿಯೊಂದು ರಾಶಿಯವರು ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಮಾತುಗಳಿಗೆ. ಹಾಗೆ ಈ ಜೂನ್ ತಿಂಗಳಲ್ಲಿ ಗ್ರಹಗಳ ಮೇಲೆ ಅಥವಾ ನಮ್ಮ ರಾಶಿಗಳ ಮೇಲೆ ಗ್ರಹಗಳ ಒಂದು ದೃಷ್ಟಿ ಹೆಂಗಿದೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಹಾಗೆ ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ. ಪುನರ್ವಸು ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರ. ಕರ್ಕಾಟಕ ರಾಶಿಯವರು ಮನಸ್ಸು ಚಂಚಲವಾಗುವ ಮಾಸ. ಇಷ್ಟು ದಿನ ಸ್ಥಿರವಾಗಿರುತ್ತೆ. ಜೂನ್ ತಿಂಗಳಲ್ಲಿ ಸ್ವಲ್ಪ ಮನಸ್ಸು ಚಂಚಲತೆಯನ್ನು ಪಡೆಯುತ್ತೆ. ನಿನ್ನೆವರೆಗೂ ಮಾಡಿದ್ದು ನಿರ್ಧಾರ ಬೇಡ, ಇನ್ನೊಂದು ಒಪಿನಿಯನ್ ತಗೊಳ್ಳೋಣ ಅಥವಾ ಇನ್ನೊಂದು ರೀತಿಯ ನಿರ್ಧಾರಗಳನ್ನು ಮಾಡೋಣ. ಇವೆಲ್ಲ ಕರ್ಕಾಟಕ ರಾಶಿಯವರಿಗೆ ಮನಸ್ಸು ಬಹಳ ಚಿಂತನೆಗಳನ್ನು, ಅಂದರೆ ಚಂಚಲತೆಯನ್ನು ಪಡೆಯುತ್ತೆ. ಇಷ್ಟು ದಿನ ಅಚಂಚಲವಾಗಿತ್ತು, ಸ್ಥಿರವಾಗಿತ್ತು ಮನಸ್ಸು. ಈ ಮಾಸದಲ್ಲಿ ಮಾತ್ರ ಜೂನ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರಿಗೆ ಮನಸ್ಸು ಚಂಚಲವನ್ನು ತರುತ್ತದೆ. ಏಕಾಗ್ರತೆಯನ್ನು ಕಳ್ಕೊಳ್ತೀರಿ. ಏಕಾಗ್ರತೆ, ಕಾನ್ಸಂಟ್ರೇಷನ್ ಕಳ್ಕೋಬಾರ್ದು. ಕರ್ಕಾಟಕ ರಾಶಿಯವರು ಏಕಾಗ್ರ ಚಿತ್ತದಿಂದ ಒಂದೊಂದು ನಿಮಿಷನೂ ಮನಸ್ಸು ಚೇಂಜ್ ಆಗುತ್ತೆ. ಈಗ ನಿರ್ಧಾರ ಮಾಡಿದ್ದು ಇನ್ನೊಂದು ಗಂಟೆ ಒಳಗೆ ನಿರ್ಧಾರ ಚೇಂಜ್ ಮಾಡುವಂತೆ ಮಾಡುತ್ತೆ. ಆದ್ದರಿಂದ ಕರ್ಕಾಟಕ ರಾಶಿಯವರು ಮನಸ್ಸು ಸ್ಥಿರವಾಗಲಿ. ನೀವೆಷ್ಟೇ ಚಂಚಲರಾದರೂ ನಿಮ್ಮ ಮನಸ್ಸಿನಲ್ಲಿ ಬಂದಿದ್ದಲ್ಲಿ ನಡೆಯಲ್ಲ, ಅಲ್ಲೇನಾಗಬೇಕು ಅದು ಹಾಗೇ ಆಗುತ್ತೆ. ಆದ್ದರಿಂದ ಧೈರ್ಯವಾಗಿರಬೇಕು. ಯಾವುದೇ ರೀತಿಯ ನಷ್ಟಗಳು ಬರುವ ಸಂಭವಗಳಿದ್ದರೂ ಅದು ಯಾವುದಕ್ಕೂ ಭಯಪಡದಂತೆ. ಯಾಕಂದರೆ ಜೂನ್ ಇಪ್ಪತ್ತೊಂದನೇ ತಾರೀಕು ಕಳೆದ ಮೇಲೆ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಫಲವಿದೆ. ಜೂನ್ ಇಪ್ಪತ್ತೊಂದನೇ ತಾರೀಕು ಕಳಿಬೇಕು. ಜೂನ್ ಇಪ್ಪತ್ತೊಂದನೇ ತಾರೀಕು ನಂತರವಾಗಿ ಕರ್ಕಾಟಕ ರಾಶಿಯವರು ಶನಿಯಿಂದಲೂ ಮತ್ತು ಶುಕ್ರರಿಂದ ಒಳ್ಳೆಯ ಫಲವನ್ನು ಪಡಿತೀರಿ. ಈ ಮನಸ್ಸು ಚಂಚಲವಾದಾಗ ಏನು ಮಾಡಬೇಕು ಅಂದರೆ ಧ್ಯಾನವನ್ನು ಮಾಡಬೇಕು. ನಾವು ಆಹಾರ ಆಹಾರವನ್ನು ದೇಹಕ್ಕೆ ಮಾತ್ರ ಕೊಡ್ತೀವಿ, ಮನಸ್ಸಿಗೆ ಏನು ಆಹಾರ ಕೊಡ್ತೀವಿ? ನಮಗೆಲ್ಲದನ್ನೂ ಎಚ್ಚರಿಸೋದು ಮನಸ್ಸು. ಮನಸ್ಸಿಗೂ ಒಂದು ಆಹಾರ ಅಂತ ಕೊಡಬೇಕಲ್ಲ. ಆ ಮನಸ್ಸಿಗೆ ಕೊಡುವ ಆಹಾರವೇ ಶುದ್ಧವಾದ ಶುದ್ಧವಾದ ಪ್ರಾಣವಾಯು, ಅಂದರೆ ಉತ್ತಮವಾದ ಉಸಿರಾಟ ಮತ್ತು ಧ್ಯಾನ ಸ್ಥಿತಿ. ಧ್ಯಾನವನ್ನು ಮಾಡುವುದರಿಂದ ಹಾಗೂ ಓಂಕಾರವನ್ನು ಜಪ ಮಾಡುವುದರಿಂದ ಯಾವಾಗ ಯಾವಾಗ ಚಂದ್ರನು ಕ್ಷೀಣಿಸ್ತಾನೋ ಆಗ ಚಂದ್ರಬಲವನ್ನು ಪಡಿತೀರಿ. ಈ ರೀತಿಯ ಅತಿಯಾದ ಶೀತದ ಮತ್ತು ನೀರಿಂದಾಗುವ ದುಸ್ ಪರಿಣಾಮಗಳು ದುಷ್ಪರಿಣಾಮಗಳು ಇವೆಲ್ಲವೂ ಕರ್ಕಾಟಕ ರಾಶಿಯವರಿಗೆ ಸಂಭವಿಸುತ್ತೆ. ಇದರಿಂದ ಅನೇಕ ಕೆಲಸ ಅಡೆತಡೆಗಳು, ಕೆಲಸ ಕಾರ್ಯಗಳಿಗೆ ರಜಾ ಹಾಕಿ ಮನೆ ಕೂತ್ಕೊಳ್ಳೋ ಹಾಗೆ ಮಾಡುತ್ತೆ. ಇವೆಲ್ಲ ಚಂದ್ರನಿಂದ ಉಂಟಾಗುವ ದುಷ್ಪರಿಣಾಮ. ಆದ್ದರಿಂದ ಧ್ಯಾನವನ್ನು ದಿನ ಹತ್ತು ನಿಮಿಷನಾದರೂ ಸೂರ್ಯ ಮುಳುಗಿದ ಮೇಲೆ ಧ್ಯಾನ ಮಾಡಿ. ಸೂರ್ಯೋದಯಕ್ಕೆ ಕೆಲಸ ಕಾರ್ಯಗಳಿರುತ್ತೆ, ಚಂದ್ರ ಕಾಣಲ್ಲ. ಆದರೆ ಇಪ್ಪತ್ತೊಂದನೇ ತಾರೀಕುವರೆಗೂ ಆದಷ್ಟು ಹತ್ತು ನಿಮಿಷ ಕೂತು ಇಷ್ಟ ದೇವತೆಯನ್ನು ಅಥವಾ ನಿನ್ನೆ ಏನು ನಡೀತು, ಈ ಹಿಂದೆ ಏನು ನಡೀತು, ಇವೆಲ್ಲವನ್ನೂ ಮೆಲುಕು ಹಾಕಿ ಮನಸ್ಸಿನಲ್ಲಿ ಧ್ಯಾನವನ್ನು ತಂದ್ಕೊಳ್ಳಿ. ಈ ಏಕಾಗ್ರ ಚಿತ್ತದಿಂದ ನೀವೆಲ್ಲ ಕೆಲಸವನ್ನು ಜಯಿಸ್ತೀರಿ. ಕೆಲಸ ಚೇಂಜ್ ಆಗುತ್ತೆ, ಕೆಲಸ ಬದಲಾವಣೆ ಆಗುತ್ತೆ, ಕೆಲಸ ಬೇರೆ ಕಡೆ ಹೋಗುತ್ತೆ, ಓಡಾಟ ದೂರ ಆಗುತ್ತೆ. ಮೊದಲು ಹತ್ತಿರ ಇತ್ತು ಕೆಲಸ, ಇವಾಗ ದೂರ ಆಯಿತು, ಅನಿವಾರ್ಯ ಹೋಗಲೇಬೇಕು. ಈ ರೀತಿ ಸ್ಥಿತಿಗಳು ಎದುರಾಗತ್ತೆ ಅಥವಾ ಎದುರಾಗತ್ತೇನೋ ಅನ್ನುವಂತಹ ವಿಷಯಗಳು ಕೇಳಿಬರುತ್ತೆ ಕಿವಿಯಲ್ಲಿ. ಹಾಗಾಗಿ ಯಾವುದಕ್ಕೂ ಭಯಪಡೋದು ಬೇಡ. ಜೂನ್ ಇಪ್ಪತ್ತೊಂದರ ನಂತರ ಶುಕ್ರನಿಂದ ಶನಿಯಿಂದ ನೀವು ಒಳ್ಳೆಯ ಫಲವನ್ನು ಪಡಿತೀರಿ. ಕರ್ಕಾಟಕ ರಾಶಿಯವರು ಧ್ಯಾನವನ್ನೇ ಧ್ಯಾನವೇ ದೊಡ್ಡ ಪರಿಹಾರ. ಧ್ಯಾನ, ಶ್ರದ್ಧಾ, ಭಕ್ತಿ ಇಲ್ಲ ಅಂದರೆ ಯಾವ ಪೂಜೆನೂ ಫಲ ಕೊಡಲ್ಲ. ಆದ್ದರಿಂದ ಪೂಜೆ ಅನ್ನೋದು ಎರಡನೇ ವಿಚಾರ. ಮೊದಲನೇದಾಗಿ ಮನಸ್ಸನ್ನು ಹತೋಟಿಗೆ ತಂದ್ಕೊಳ್ಳಿ. ಧ್ಯಾನವನ್ನು, ಯಾವುದೋ ಈ ಹಿಂದೆ ನಡೆದಂತಹ ಹಣ ಕಾಸು ವ್ಯವಹಾರಗಳು, ಯಾರಿಗೋ ಸಹಾಯ ಮಾಡಿದ್ದೆ, ಅವರಿಂದ ನನಗೆ ಪುನಃ ಮಾಡಿದ್ದು ಸಹಾಯ ಲಭ್ಯವಾಗಲಿಲ್ಲ, ಅವರ ಅವರಿಗೆ ಮಾಡಿದಂತಹ ಸಾಲದ ದುಷ್ಪರಿಣಾಮವನ್ನು ನಾನು ಎದುರಿಸ್ತಾ ಇದ್ದೀನಿ. ಇವೆಲ್ಲ ಕರ್ಕಾಟಕ ರಾಶಿಯವರಿಗೆ ತುಂಬ ಕೋಪ ಬಂದ್ಬಿಡುತ್ತೆ, ತುಂಬ ಮನಸ್ತಾಪಕ್ಕೆ ಕಾರಣ ಆಗುತ್ತೆ. ಮನೆಯಲ್ಲೆಲ್ಲ ವ್ಯಾಜ್ಯಗಳು, ಆ ಮನಸ್ತಾಪಗಳು ಇವೆಲ್ಲದಕ್ಕೂ ಇದೇ ಕಾರಣ. ಆದ್ದರಿಂದ ಧ್ಯಾನವನ್ನು ಮಾಡಿ.
ಹತ್ತು ನಿಮಿಷ ಅಥವಾ ಕಾಲು ಗಂಟೆ ದಿನಾ ಸಂಜೆ ಕಣ್ಣು ಮುಚ್ಚಿಕೊಂಡು ಉತ್ತರಕ್ಕೆ ಮುಖ ಮಾಡಿ ಕೂತು ಧ್ಯಾನವನ್ನು ಮಾಡಿ. ನಾರ್ತ್ ಫೇಸ್ ಮಾಡಿ ಕೂತ್ಕೊಂಡು ಧ್ಯಾನ ಮಾಡಬೇಕು. ಧ್ಯಾನ ಮಾಡುವಾಗ ಬರೀ ನೆಲದ ಮೇಲೆ ಕೂರಬಾರದು. ಚಾಪೆಯನ್ನು ಅಥವಾ ಈ ದರ್ಬೆಯಿಂದ ಮಾಡಿದ ಚಾಪೆ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡಿ. ಇದರಿಂದ ಧ್ಯಾನ ಶಕ್ತಿ, ಪಾಸಿಟಿವ್ ವೈಬ್ಸ್, ಧನಾತ್ಮಕವಾದಂತಹ ಫಲವನ್ನು ನಿಮಗೆ ತಂದುಕೊಡುತ್ತೆ. ಕರ್ಕಾಟಕ ರಾಶಿಯವರಿಗೆ ಶುಭವಾಗಲಿ,
ಧನ್ಯವಾದ ಗುರುಗಳೇ, ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ.
ಶುಭವಾಗಲಿ,
ಮತ್ತೆ ಪ್ರತಿಯೊಂದು ರಾಶಿಗೂ ತನ್ನದೇ ಆದಂತಹ ಒಂದು ಕಷ್ಟ ಸುಖ ಎರಡೂ ಇದೆ. ಸೊ ಅದನ್ನ ಕಷ್ಟ ಇದ್ರೆ ಹೆಂಗೆ ಅದನ್ನ ಪರಿಹರಿಸ್ಕೋಬೇಕು ಅನ್ನೋದನ್ನ ಕೂಡ ತುಂಬ ಸರಳವಾಗಿ ಮತ್ತು ತುಂಬ ಸೂಕ್ತವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಧನ್ಯವಾದಗಳು.
ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಿ ಅಲ್ಲ, ಎಲ್ಲ ರಾಶಿಯವರು ಕಾಯ್ತಾ ಇದ್ದಂತಹ ಒಂದು ಜೂನ್ ತಿಂಗಳ ನಿಮ್ಮ ಮಾಸದ ಭವಿಷ್ಯ ಹೇಗಿರಬಹುದು ಅನ್ನೋದನ್ನ ನೀವೆಲ್ಲರೂ ಕಾಯ್ತಾ ಇದ್ರಿ. ಬಟ್ ಇವತ್ತು ಎಷ್ಟೊಂದು ಜನಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ. ಹಾಗಾಗಿ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಅನ್ನೋದನ್ನ ಕೂಡ ತುಂಬ ಚೆನ್ನಾಗಿ ತುಂಬ ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಈ ಮಾಸ ಭವಿಷ್ಯ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಬರುವ ಜುಲೈ ತಿಂಗಳಲ್ಲಿ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.